ಸಿಟ್ಟಿನ ಕೈಯಲ್ಲಿ ಮನಸ್ಸನ್ನು ಕೊಡಬಾರದು. ಸಿಟ್ಟು ಬಂದಾಗ ಸಿಟ್ಟನ್ನು ಗೆಲ್ಲುವುದಕ್ಕೆ ಸ್ವಲ್ಪ ಶಾಂತವಾಗಿ ಆಲೋಚನೆಯನ್ನು ಮಾಡಬೇಕು. ಈಗೇ ಸಂಕಲ್ಪ ಮಾಡಬೇಕು, ಹಾಗೆ ಬರೋದಿಲ್ಲ ಅದು. ಈಗಲೇ ದೃಢ ಸಂಕಲ್ಪ. ಸಿಟ್ಟು ಬಂದಾಗ ಕೂಡಲೇ ಕೆಲಸ ಮಾಡಬಾರ್ದು, ಸಿಟ್ಟು ಹೋಗೋದಿಲ್ಲ ಅದು. ಸಿಟ್ಟನ್ನು ಗೆಲ್ತೇವೆ ಅಂದರೆ ಅಷ್ಟು ಸಾಮಾನ್ಯ ಅಲ್ಲ, ಬಹಳ ಫೋರ್ಸ್ ಇದೆ ಅದರದ್ದು, ಅದರ ಶಕ್ತಿ ಬಹಳ ಇದೆ, ನಮ್ಮ ಶಕ್ತಿ ಕಡಿಮೆ ಇದೆ. ಹಾಗಾದರೆ ಆ ಸಿಟ್ಟು ಬಂದಾಗ ಸುಮ್ಮನೆ ಇರಬೇಕು ಸ್ವಲ್ಪ ಹೊತ್ತು, ಒಂದೆರಡು ನಿಮಿಷ ಸುಮ್ಮನೆ ಇದ್ಬಿಟ್ರೆ ಸಾಕು, ಅದರ ಶಕ್ತಿ ಕಡಿಮೆ ಆಗುತ್ತೆ. ದೇವರ ಸ್ಮರಣೆ ಮಾಡಬೇಕು. ಕೆಲವು ಚಿಂತಕರು ಹೇಳೋದು, ನೀವೇನಾದರೂ ಎಣಿಸಿಬಿಡಿ, 1 2 3 4 ಅಂತ ಒಂದು 10 ಅಂತ ಸಂಖ್ಯೆ ಎಣಿಸಿಬಿಡಿ, ಅಷ್ಟರೊಳಗೆ ನಿಮ್ಮ ಸಿಟ್ಟು ಡೌನ್ ಆಗಿಬಿಡ್ತದೆ ಅಂತ. ಆ ಸುಮ್ಮನೆ 1 2 ಅಂತ ಎಣಿಸೋದ್ರ ಬದಲು ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬುದ್ಧ, ಕಲ್ಕಿ ಅಂತ ದೇವರ ಸ್ಮರಣೆ ಮಾಡಿ. ಇದೇನು ಘಟನೆ ಅಂತ ಇನ್ನೊಮ್ಮೆ ಮತ್ತೆ ಅದರ ಬಗ್ಗೆ ವಿಮರ್ಶೆ ಮಾಡಿ. ಇಂತಹ ಘಟನೆಗಳು ಸಾಕಷ್ಟು ನಡೀತಾ ಇರ್ತದೆ, ಅದರಿಂದ ಆಗುವ ಲಾಸ್ ಎಷ್ಟು, ಲಾಭ ಎಷ್ಟು ಎಲ್ಲ ವಿಚಾರ ಮಾಡಿ. ಈ ತರಹದ ತಪ್ಪುಗಳನ್ನು ನಾನು ಮಾಡಿರ್ತೇನೋ ಇಲ್ವೋ ಈ ವಯಸ್ಸಿನಲ್ಲಿ ಅನ್ನೋದನ್ನು ವಿಚಾರ ಮಾಡಿ, ಅಥವಾ ಆ ಸಂದರ್ಭಗಳಲ್ಲಿ, ಆ ಸಿಚುವೇಶನ್ನಲ್ಲಿ ಸರಿ ಇದನ್ನು ತಡೆಯೋದಕ್ಕೆ ನಾನು ಎಷ್ಟರ ಮಟ್ಟಿಗೆ ಪ್ರತಿಕ್ರಿಯಿಸಿದರೆ ಸಾಕು. ಇದೆಲ್ಲ ಆ 10 ಕ್ಷಣಗಳು ಸರಿಯಾದ ನಿರ್ಣಯಕ್ಕೆ ಬಂದು ಯೋಗ್ಯವಾದ ಪ್ರತಿಕ್ರಿಯೆಯನ್ನು ಮಾಡಬಹುದು. ಆದರೆ ಒಂದು ಮಿತಿಯನ್ನು ಮೀರಿದ ಪ್ರತಿಕ್ರಿಯೆಯಿಂದ ಆಮೇಲೆ ಭರಿಸಲಾಗದಷ್ಟು ಹಾನಿಯನ್ನು ಅನುಭವಿಸುವಂತಹ, ಅದಕ್ಕಾಗಿ ಅಳುವ ಪ್ರಸಂಗ ಬರಬಾರದು.